ತಡರಾತ್ರಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಸುರಿದ ಬಿರುಗಾಳಿ ಸಹಿತ ಧಾರಾಕಾರ ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದ್ರೆ, ಅಲ್ಲಲ್ಲಿ ಮರಗಳು ಬಿದ್ದಂಥ ಪರಿಣಾಮ ಸಾಕಷ್ಟು ಅವಾಂತರವನ್ನು ಸಹ ಸೃಷ್ಟಿ ಮಾಡಿರುವಂಥದ್ದು. ಇನ್ನು ಈ ವಿಚಾರವಾಗಿ ಮಾತನಾಡಲಿಕ್ಕೆ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರು ಹಾಗೂ BJP ಮುಖಂಡರಾದಂಥ ಜಗದೀಶ್ ಸರ್ ನಮ್ಮ ಜೊತೆ ಇದ್ದಾರೆ. ಅವ್ರು ಮಾತಾಡಿಸುವಂಥ ಪ್ರಯತ್ನ ಮಾಡೋಣ. ಸರ್, ನಿನ್ನೆ ಧಾರಾಕಾರ ಮಳೆ ಸುರಿದಿದೆ, ಬಿರುಗಾಳಿ ಸಹಿತ ಸುರಿದಿದೆ, ಸಾಕಷ್ಟು ಅವಾಂತರವನ್ನು ಸೃಷ್ಟಿ ಮಾಡಿದೆ. ಒಂದು ಕಡೆ ಮಳೆ ಬಂದಿರೋ ಖುಷಿಗಿನ್ನ ಆ ಮಳೆ ತಂದಿರುವಂಥ ಅವಾಂತರದಿಂದ ಜನ ಕಂಗೆಟ್ಟಿದ್ದಾರೆ. ಈ ವಿಚಾರವಾಗಿ ಏನು ಹೇಳ್ತೀರಿ?
ಈಗಾಗಲೇ ಬಹುಶಃ ಈ ನಗರ ಪಾಲಿಕೆ ಈಗಾಗಲೇ ಸಜ್ಜಾಗಬೇಕಾಗಿತ್ತು. ಏಕೆಂದರೆ ಇದು ಎಕ್ಸ್ಪೆಕ್ಟೆಡ್. ಇದು ಈಗ ನಾವೆಷ್ಟು ಬಿಸಿಲು ನೋಡ್ತಾ ಇದ್ದೀವಿ ಅಷ್ಟೇ ಮಳೆ ಬರುತ್ತೆ ಅನ್ನೋದು ಎಲ್ಲರ ಹಿಂದೆಯಿಂದನೂ ನಡೆದಂಥ ಒಂದು ವ್ಯವಸ್ಥೆ. ಯಾಕೆ ನಗರ ಪಾಲಿಕೆ ಇಷ್ಟೊಂದು ಬೇಜವಾಬ್ದಾರಿ ತೋರ್ತಾ ಇದೆ ಅನ್ನೋದು ನನಗೆ ಪ್ರಶ್ನೆ ಆಗಿದೆ. ಈಗ ನಗರ ಪಾಲಿಕೆಯಲ್ಲಿ ಒಂದು ಅದಕ್ಕೆ ಆದಂಥ ಒಂದು ಫೋರ್ಸ್ ಇದೆ. ಈಗ ಅಭಯ ಇರ್ಬೋದು ಫಾರ್ ಎಕ್ಸಾಂಪಲ್. ಆಮೇಲೆ ನಮ್ಮಲ್ಲಿ ನಮಗೆ ನಮ್ಮದೇ ಆದಂಥ ಒಂದು ತಂಡಗಳನ್ನ ನಾವು ಇಟ್ಕೊಂಡಿದ್ದೀವಿ ನಗರ ಪಾಲಿಕೆಯಲ್ಲಿ. ಆದರೆ ನಗರ ಪಾಲಿಕೆಯಲ್ಲಿ ಎಲ್ಲೂ ಕೂಡ ಆ್ಯಕ್ಟಿವ್ ಆದಂಗೆ ನನಗೆ ಕಾಣಲಿಲ್ಲ. ಯಾಕೆಂದರೆ ನಿನ್ನೆಯಿಂದ ಸುಮಾರು 250ಕ್ಕಿಂತ 300ಕ್ಕೆ ಹೆಚ್ಚು ಮರಗಳನ್ನ ನಾವು ಬಿದ್ದಿರೋದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇನ್ನೂ ಕೂಡ ಕ್ಲಿಯರ್ ಆಗಿಲ್ಲ. ಈಗಾಗಲೇ ನಾವು 11-12 ಗಂಟೆ ಆಗಿದೆ, ಇನ್ನೂ ಕ್ಲಿಯರ್ ಆಗಿಲ್ಲ. ಯಾಕೆ ಈ ಥರ ಬೇಜವಾಬ್ದಾರಿತನವನ್ನು ಮಾಡ್ತಾಯಿದ್ದಾರೆ? ನನಗನ್ಸೋದು ಇಷ್ಟೊತ್ತಿಗಾಗಲೇ ಅಧಿಕಾರಿಗಳು ಅಲರ್ಟ್ ಆಗಬೇಕಾಗಿತ್ತು, ಆ ಸಂಬಂಧಪಟ್ಟಂಥ ಇಂಜಿನಿಯರ್ಗಳು ಓಡಾಡಬೇಕಾಗಿತ್ತು, DOಗಳು ಓಡಾಡಬೇಕಾಗಿತ್ತು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಓಡಾಡ್ಕೊಳ್ಬೇಕಾಗಿತ್ತು, SCಗಳು ಓಡಾಡಬೇಕಾಗಿತ್ತು, ಕಮಿಷನರ್ ಫಾಲೋಅಪ್ ಮಾಡಬೇಕಾಗಿತ್ತು. ಯಾಕೆ ಈ ಥರ ಬೇಜವಾಬ್ದಾರಿ ಇದೆ? ಯಾಕೆಂದರೆ Mysuru is a planned city. Mysuru ತಂದೆ ಆದಂಥ ಒಂದು ವ್ಯವಸ್ಥೆಗಳನ್ನ ಇಟ್ಕೊಂಡಿರುವಂಥ ಸಿಟಿ. ಮೈಸೂರು ಏನೋ ಏಕಾಏಕಿ ಆಗಿರುವಂಥ ಒಂದು ಸಿಟಿ ಅಲ್ಲ, ಅದಕ್ಕೆ ತಂದೆ ಆದಂಥ ಒಂದು ಹಿನ್ನೆಲೆ ಇರುವಂಥ, ತಂದೆ ಆದಂಥ ಒಂದು ನಕ್ಷೆ ಇರುವಂಥ ಒಂದು ಸಿಟಿ. ಅಂಥ ಸಿಟಿ ಒಳಗಡೆ ಇಷ್ಟೊಂದು ಬೇಜವಾಬ್ದಾರಿ ತನಕ ವರ್ತಿಸಿರೋದು ನಗರ ಪಾಲಿಕೆ ನಿಜವಾಗ್ಲೂ ಖಂಡನೀಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ನಾವು ಸಹ ಹಲವಾರು ಪ್ರದೇಶಗಳಿಗೆ ಭೇಟಿ ನೀಡಿದ್ವು. ತಡರಾತ್ರಿಯಿಂದ ಶುರುವಾದಂಥ ಕಾರ್ಯಾಚರಣೆ ಇಂದಿಗೂ ಸಹ ನಡೀತಾ ಇದೆ. ಅದು ಏನು ಅಂತಂದರೆ ಕೇವಲ ಬರೀ ಮುಖ್ಯ ರಸ್ತೆಗಳಿಗೆ ಮಾತ್ರ ಸೀಮಿತವಾಗ್ತದೆ. ಇನ್ನು ನಗರದ ಹಲವಾರು ಕಡೆ ವಿದ್ಯುತ್ ಕಂಬಗಳು ಬಿದ್ದಿರುವಂಥದ್ದು, ಮರಗಳು ಬಿದ್ದಿರುವಂಥದ್ದು, ಮನೆಗಳಿಗೆ ಹಾನಿಯಾಗಿದೆ. ಆದರೆ ಯಾವೊಬ್ಬ ಅಧಿಕಾರಿಗಳು ಭೇಟಿ ನೀಡುವಂಥದ್ದು, ಆ ಒಂದು ಕುಟುಂಬಸ್ಥರ ಜೊತೆ ಸಂಪರ್ಕವನ್ನು ಹೊಂದುವಂಥದ್ದು, ಸಾರ್ವಜನಿಕರ ಜೊತೆ ನಿಕಟ ಸಂಪರ್ಕವನ್ನು ಹೊಂದಿ ಕೂಡಲೇ ಆ ಒಂದು ದುರಸ್ತಿ ಕಾರ್ಯನ ಮಾಡುವಂಥ ನಿಟ್ಟಿನಲ್ಲಿ ಪಾಲಿಕೆ ಅಧಿಕಾರಿಗಳು ಸಹ ಮುಂದಾಗ್ತಾರೆ. ಈ ವಿಚಾರವಾಗಿ ಏನು ಹೇಳ್ತಾರೆ ಸರ್?
ನಿಮಗೆ ಏನಾಗಿದೆ ಅಂತಂದರೆ ಯಾರಿಗೆ ಫೋನ್ ಮಾಡ್ತಾರೆ ಜನ? ಈಗ ಜನಪ್ರತಿನಿಧಿಗಳಿಲ್ಲ. ಈಗಾಗಲೇ 7 ತಿಂಗಳಾಗಿದೆ ಜನಪ್ರತಿನಿಧಿಗಳಿಲ್ಲ, ಈ ನಗರ ಪಾಲಿಕೆ ಸ್ಥಳೀಯ ಜನಪ್ರತಿನಿಧಿಗಳಿಲ್ಲ. ಈಗ ಇಂಥ ಒಂದು ವ್ಯವಸ್ಥೆ ಒಳಗಡೆ ನಾನು ನಿನ್ನೆ ಈಗಾಗಲೇ ಒಂದು ವಾರದಿಂದನೇ ನಗರ ಪಾಲಿಕೆಯವರು ಇಂತಿಂಥ ವ್ಯವಸ್ಥೆ ಒಳಗಡೆ ಇಂತಿಂಥ ಏನಾದರೂ ಮಳೆ ಬಂದಂಥ ಪಕ್ಷದಲ್ಲಿ ನಿಮಗೇನಾದರೂ ಡ್ರೈನೇಜ್ ಆದಂಥ ಕಟ್ಕೊಂಡಂಥ ಸಂಬಂಧದಲ್ಲಿ, ಆಮೇಲೆ ನಿಮ್ಮನೆ ಮುಂದೆ ಯಾವುದಾದ್ರೂ ಮರ ಒಣಗಿದಂಥ ಸಂದರ್ಭದಲ್ಲಿ ಇಂಥವ್ರನ್ನ ನೀವು ಭೇಟಿ ಮಾಡಿ ಅಂತ ಈಗಾಗಲೇ ಡಿಸ್ಪ್ಲೇ ಮಾಡಬೇಕಾಗಿತ್ತು, ಅಥವಾ ಪೇಪರ್ಗಳಲ್ಲಿ ಆ್ಯಡ್ ಕೊಡಬೇಕಾಯಿತು, ಟಿವಿಗಳಿಗೆ ಹೇಳ್ಬೋದಾಯಿತು. ಎಲ್ಲವೂ ವ್ಯವಸ್ಥೆಗಳು ಇಟ್ಕೊಂಡಿರ್ಬೇಕಾದ್ರೆ ಇವತ್ತಿನ ಕಾಲದಲ್ಲಿ ಯಾಕೆ ಈ ಥರ ನಿರ್ಲಕ್ಷ್ಯ ಧೋರಣೆಯನ್ನು ತೋರ್ತಾ ಇದೆ ನಗರ ಪಾಲಿಕೆ? ನೀವು ಒಂದು ಯಾವುದಾದ್ರು ಒಬ್ಬ ಟ್ಯಾಕ್ಸ್ ಪೇಯರ್, ನೀವು ಟ್ಯಾಕ್ಸ್ ಕಟ್ಟಲಿಲ್ಲ ಅಂದರೆ ನೀವು ಇಮಿಡಿಯೇಟಾಗಿ ಅವ್ರಿಗೆ ಒಂದು ನೋಟಿಸ್ ಜಾರಿ ಮಾಡ್ತೀರಿ. ಅವ್ರಿಗೆ ಯಾವುದೇ ಟ್ಯಾಕ್ಸ್ ಕಟ್ಟಲಿಲ್ಲ ಅಂದರೆ ಯಾವುದೇ ಫೆಸಿಲಿಟೀಸ್ ಕೊಡೋದಿಲ್ಲ ನೀವು ನಗರ ಪಾಲಿಕೆಯಲ್ಲಿ. ಈ ಥರ ಒಂದು ಸಂದರ್ಭವನ್ನು ಇಟ್ಕೊಂಡಾಗ ನೀವು ಈ ಥರ ನಿರ್ಲಕ್ಷ್ಯ ಧೋರಣೆಯನ್ನು ತೋರೋದು ನಿಜವಾಗ್ಲೂ ಖಂಡನೀಯ. ಮತ್ತು ನಗರ ಪಾಲಿಕೆ ತಕ್ಷಣವೇ ಈಗಾಗಿದೆ ಆಗಿರೋವಂಥದ್ದಕ್ಕೆ ನಾವು ಕೂಡ ನೆವರ್ ಎಕ್ಸ್ಪೆಕ್ಟೆಡ್ ನಿನ್ನೆ ಮಳೆ ಬರ್ತದೆ, ಅಷ್ಟೊಂದು ಬಿರುಗಾಳಿ ಸಹಿತವಾಗಿ ಮಳೆ ಬರ್ತದೆ ಅಂತ. ನಾನು ಕೂಡ ಎಷ್ಟೋ ಮನೆಗಳಲ್ಲಿ ನಿಮಗೆ ಎಲೆಕ್ಟ್ರಿಸಿಟಿಗಳಿಲ್ಲ ಇವತ್ತು, ಎಷ್ಟೋ ಜನ ಮಕ್ಕಳು ಎಕ್ಸಾಮ್ಸ್ ನಡೀತಾ ಇದೆ, ಅವ್ರಿಗೆ ಓದಲಿಕ್ಕೆ ಆಗ್ತಾಯಿಲ್ಲ. ಸೊ ಆಮೇಲೆ ಎಷ್ಟೋ ವಾಟ್ರ್ ಫೆಸಿಲಿಟಿ, ಎಷ್ಟೋ ಜನ ಕೆಲಸಕ್ಕೆ ಹೋಗೋಕ್ಕಾಗಿಲ್ಲ ಇವತ್ತು. ಯಾಕೆಂದರೆ ನಿಮಗೆ ಎಲ್ಲದಕ್ಕೂ ನಾವು ಅವಲಂಬಿತರಾಗಿದ್ದೇವೆ. ಸೊ ಆ ಥರ ಒಂದು ವ್ಯವಸ್ಥೆ ಒಳಗಡೆ ನಗರ ಪಾಲಿಕೆ ಮತ್ತು ಏನು ಚೆಸ್ಕಾಮ್ ಇದೆ, ಎರಡೂ ಕೂಡ ಕೋಆರ್ಡಿನೇಟ್ ಮಾಡಿ ಜೊತೇಲಿ ಮಾತಾಡಿಕೊಂಡು ಈ ಕೆಲಸ ನಿರ್ವಹಣೆ ಮಾಡಿದಾಗ ನಿಜವಾಗ್ಲೂ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ.
ಸರ್, ಒಂದು ಕಡೆ ಸ್ಥಳೀಯ ಸಂಸ್ಥೆಗಳ ಚುಕ್ಕಾಣಿ ಹಿಡಿದು ಆಡಳಿತ ನಡೆಸಬೇಕಾದಂತಹ ಜನಪ್ರತಿನಿಧಿಗಳು ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಇಲ್ಲದೇ ಇರುವುದೇ ಇದಿಷ್ಟೆಲ್ಲ ಅಧ್ವಾನಕ್ಕೆ ಕಾರಣ ಆಗ್ತಿದೆ ಅಂತ. ಯಾಕೆಂತಂದರೆ ಸಾರ್ವಜನಿಕರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಆ ವಾರ್ಡಿನ ಜನಪ್ರತಿನಿಧಿಗಳು ಅಲ್ಲಿ ಖುದ್ದಾಗಿ ಹಾಜರಾಗ್ತಾಯಿದ್ರು, ಅವರ ಸಮಸ್ಯೆಗಳನ್ನ ಆಲಿಸೋ ರೀತಿ ಮಾಡ್ತಾಯಿದ್ರು. ಆದರೆ ಪಾಲಿಕೆಗೆ ಅಧಿಕಾರಾವಧಿ ಮುಗಿದು ತಿಂಗಳುಗಳಾಗಿದ್ದರು ಚುನಾವಣೆ ನಡೀದೇ ಇರುವಂಥದ್ದು ಮತ್ತು ಜನಪ್ರತಿನಿಧಿಗಳು ಇಲ್ಲದೇ ಇರುವಂಥದ್ದು, ಇದು ಎಲ್ಲ ಒಂದು ಕಡೆ ಅಧಿಕಾರಿಗಳಿಗೆ ಯಾರು ಹೇಳೋರು ಕೇಳೋರಿಲ್ಲ ಅನ್ನೋ ಲೆಕ್ಕಾಚಾರಕ್ಕಾಗಿದೆ ಅಂತ.
100ಕ್ಕೆ 100 ಸತ್ಯ. ಯಾಕೆಂದರೆ ಇವತ್ತೇನಾಗಿದೆ ಗೊತ್ತೇ, ಒಬ್ಬ ನಗರ ಪಾಲಿಕೆ ಸದಸ್ಯ ಏನಾದರೂ ಆ ವಾರ್ಡ್ನಲ್ಲಿ ಓಡಾಡ್ತಾ ಇದ್ದಾನೆ ಅಂತಂದರೆ ಆ ಅಧಿಕಾರಿಗಳು ಕೂಡ ಅಲರ್ಟ್ ಆಗಿರ್ತಾರೆ. ಈಗ ನಗರ ಪಾಲಿಕೆ ಸದಸ್ಯರಿಲ್ಲ, ಅಧಿಕಾರಿಗಳು ಯಾರೂ ಅಲರ್ಟ್ ಆಗಿಲ್ಲ, ಅಧಿಕಾರಿಗಳು ಫೋನೇ ಎತ್ತಲ್ಲ. ನೀವು ಯಾವುದೇ ಅಧಿಕಾರಿಗಳು ಯಾರನ್ನು ಭೇಟಿ ಮಾಡಬೇಕು ಅಂತ ಜನಗಳಿಗೆ ಗೊತ್ತಿಲ್ಲ. ಯಾಕೆಂದರೆ ಯಾವುದೇ ಜನಗಳು ಕೂಡ ಆಯಾ ಇದರಲ್ಲಿ ಆ ಸದಸ್ಯರನ್ನ ಅವಲಂಬಿತರಾಗಿದ್ದರು. ಒಂದು ನೀರಾಗಿರ್ಬೋದು, ಫಾರ್ ಎಕ್ಸಾಂಪಲ್ ಮನೇಲೆ ಮನೆ ಮುಂದೆ ಯಾವುದಾದ್ರೂ ಒಂದು ಲೈಟ್ ಹೊಟ್ಟೋಗಿರ್ಬೋದು, ಆ ಥರದಕ್ಕೆಲ್ಲ ಅವರು ಅವಲಂಬಿತರಾಗ್ಬಿಟ್ಟಿದ್ರು ಯಾವುದೇ ಒಬ್ಬ ಜನಪ್ರತಿನಿಧಿಗಳು. ಸೊ ಅದು ಒಂದು ಮೇಜರ್ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನೀವು ಸಹ ಪಾಲಿಕೆ ಸದಸ್ಯರಾಗಿರುವಂಥವ್ರು, ಸದ್ಯ ನಿಮ್ಮ ವಾರ್ಡ್ನಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ, ಯಾವೆಲ್ಲ ಆಸ್ತಿ ಪಾಸ್ತಿ ನಷ್ಟ ಆಗಿದೆ, ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತ?
ಈಗಾಗಲೇ ಬಹಳಷ್ಟು ಮರಗಳನ್ನು ಇನ್ನೂ ಕೂಡ ಕ್ಲಿಯರ್ ಮಾಡದಂಥ ಪರಿಸ್ಥಿತಿ ಇದೆ. ಮರಗಳೆಲ್ಲ ರೋಡ್ ಮಧ್ಯದಲ್ಲೇ ಇದೆ. ಯಾರಿಗೆ ಹೇಳಬೇಕು ಅನ್ನೋ ಜನಕ್ಕೆ ಗೊತ್ತಾಗ್ತಾಯಿಲ್ಲ. ರಾತ್ರಿ ಸುಮಾರು ನನಗೇ ಒಂದು 50ರಿಂದ 100 ಕಾಲ್ ಬಂದಿರ್ಬೋದು. ನಾನು ಕೂಡ ಅಟೆಂಡ್ ಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು ನನ್ನ ಫೋನ್ನೇ ಎತ್ತಾ ಇಲ್ಲ. ಅಥವಾ ನಾನೀಗ ಆಯಿತು, ಜನಪ್ರತಿನಿಧಿಗಳು ಏನೋ ತೊಂದರೆ ಇರ್ತದೆ, ಎಲ್ಲರೂ ಅಧಿಕಾರಿಗಳು ಅಂದರೆ ಎಲ್ಲರೂ ಯಾವಾಗಲೂ ಅಧಿಕಾರಿಗಳು ಫೋನ್ ಎತ್ತಬೇಕು ಅಂತ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಲ್ಲ. ಆದರೆ ಇಂಥ ಸಿಚುವೇಷನಲ್ಲಿ ಇದು ಭಾಳ ಎಸೆನ್ಷಿಯಲ್ ಇರುವಂಥ ಸಮಯ. ಇಂಥ ಸಮಯದಲ್ಲಿ ಅಧಿಕಾರಿಗಳು ಅಲರ್ಟ್ ಆಗಿರಬೇಕಾಗ್ತದೆ, ಅಧಿಕಾರಿಗಳು ಫೋನ್ ಎತ್ತಲೇಬೇಕಾಗ್ತದೆ, ಅಧಿಕಾರಿಗಳು ಜನಕ್ಕೆ ಸ್ಪಂದನೆ ಮಾಡಲೇಬೇಕಾಗ್ತದೆ. ಬಟ್ ಯಾವುದೇ ಆ ಸ್ಪಂದನೆ ಎಲ್ಲೂ ಕಾಣಲಿಲ್ಲ. ಸೊ ನಮ್ಮಲ್ಲಿ ಮೂರು ಅಭಯ ಟೀಮ್ ಇದೆ. ಮೂರು ಅಭಯ ಟೀಮು ಕೂಡ ಸಾಲಲ್ಲ, ಇನ್ನೂ ಜಾಸ್ತಿ ತಗೋಬೋದಾಯಿತು. ಈಗ ನೋಡಿ, ವಾಟರ್ ಸಮಸ್ಯೆ ಇದೆ, ನಿನ್ನೆಯಿಂದ ನೀರೇ ಬಂದಿಲ್ಲ. ನೀರು ಬಂದಾಗ ಟ್ಯಾಂಕರ್ ಫೆಸಿಲಿಟೀಸ್ ತಗೊಳ್ಳಿ. ಯಾರ ಮನೆಯಿಂದ ತಗೊಬತ್ತೀರಾ? ಅಧಿಕಾರಿಗಳು ನಿಮ್ಮ ಮನೆಯಿಂದ ಏನು ತರೋದಿಲ್ವಲ್ಲ, ನೀವು ಜನಗಳ ಟ್ಯಾಕ್ಸಿಂದ ತಾನೇ ತಗೊಳ್ಳೋದು. ತಗೊಳ್ಳಿ ನೀವು ಅಂಥ ಟೈಮ್ಗೆ ಸಂದರ್ಭಾನುಸಾರ ನೀವು ತಗೊಳ್ಬೇಕಾಗ್ತದೆ ಟ್ಯಾಂಕರ್ಗಳನ್ನ, ನೀರಿನ ಫೆಸಿಲಿಟೀಸ್ನ ಕೊಡಬೇಕಾಗ್ತದೆ. ಈ ಥರ ಒಂದು ಪರಿಸ್ಥಿತಿಗಳನ್ನ ನೀವು ಇಟ್ಕೋಬೇಕು. ಇಲ್ಲ ಅಂತಂದರೆ ನೀವು ಇದರಲ್ಲಿ ಜುಕ್ತನ ಜಿಪುಣ್ತನ ಮಾಡೋದ್ರಲ್ಲಿ ಮಾಡಿ. ನಗರ ಪಾಲಿಕೆಯಲ್ಲಿ ಹೌದು ಬೇಕು ನನಗೆ, ನಗರ ಪಾಲಿಕೆಯಲ್ಲಿ ತುಂದು ವೆಚ್ಚನೂ ಒಳ್ಳೆಯದಲ್ಲ, ಆದರೆ ಇಂಥ ಸಂದರ್ಭದಲ್ಲಿ ವೆಚ್ಚಕ್ಕೆ ಜನಕ್ಕೆ ಆ ಜನ ನಮ್ಮ ಟ್ಯಾಕ್ಸ್ ಕಟ್ಟೋದೇ ನೆಮ್ಮದಿಯಾದಂಥ ಜೀವನ ಮಾಡಬೇಕು, ನಮ್ಗೆ ಒಳ್ಳೆ ಪರಿಸರ ನಿರ್ಮಾಣ ಆಗಬೇಕು, ನಮ್ಗೊಳ್ಳೆ ಇಂಥ ಫೆಸಿಲಿಟೀಸ್ಗಳು ಇಮಿಡಿಯೇಟಾಗಿ ಸಿಗಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಇಂಥದ್ದಂಥ ವ್ಯವಸ್ಥೆಗಳನ್ನ ಜನಗಳು ಕೂಡ ತೆರಿಗೆ ಕಟ್ಟುವಂಥದ್ದು.